ಏನಾದ್ರು ಕ್ವಶನ್ಸ್ ಇದೆಯಾ?
ಸರ್, ನೀವು ಪಾದಯಾತ್ರೆ ಮಾಡ್ತೀರಾ ಮಾಡ್ತೀವಿ ಅಂತ ಹೇಳಿದ್ರಿ, ಅವರ ಪಾದಯಾತ್ರೆ ನೀವು ಇದ್ರಿ Siddaramaiah.
ನಾವಿಲ್ಲ, ನಾವು ಪಾದಯಾತ್ರೆ ಮಾಡೋದಿಲ್ಲ. ನಮಗೆ ಪಾದಯಾತ್ರೆ ಮಾಡೋ
ನಾವು ಮೈಸೂರಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡ್ತೀವಿ.
ನಾವು ಯಾವತ್ತೂ ನಾವು ಹೇಳಿಲ್ಲ. ನಾವು ಅವ್ರಿಗೆ ಅವ್ರಿಗೆ ಪಾದಯಾತ್ರೆ ಮಾಡ್ಬೇಕಾದ್ರೆ ಏಂತಕ್ಕೆ ಮಾಡ್ತಾ ಇದ್ದಾರೆ ಅಂತ ನಾವು ಅವ್ರಿಗೆ ಪ್ರಶ್ನೆ ಹಾಕ್ತಾ ಇದ್ವಿ. ಅವ್ರ ಜನರಿಗೆ ತಿಳಿಸ್ಬೇಕು. ಅವರು ಅವರು ಭಾಳ ಹರಿಶ್ಚಂದ್ರನ ಕುಟುಂಬದವರು ಅಂತ ಹೇಳ್ತಾ ಇದ್ದಾರೆ. ಅವರು ಅದಕ್ಕೆ ಹೇಳಬೇಕು. ನಾವು ಹಾಕುವಂಥ ಪ್ರಶ್ನೆ, ರಾಜ್ಯಕ್ಕೆ ಮಾಡ್ತಾರಂಥ ಅನ್ಯಾಯ, ಸಂವಿಧಾನ ಏನು ಒಂದು ಸಂಸ್ಥೆಗಳನ್ನು ಯಾವ ರೀತಿ ದುರುಪಯೋಗವನ್ನು ಮಾಡ್ಕೊಳ್ತಾ ಇದ್ದಾರೆ, ಇದೆಲ್ಲ ಕೂಡ ಸಾರ್ವಜನಿಕರಿಗೆ ತಿಳಿಸ್ಬೇಕಾಗಿದೆ.
ಈ ಪಾದ
ಏನೇನು ಅನ್ಯಾಯಗಳಾಗಿದೆ ಈಗಾಗಲೇ ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ. ನಾವು ಚುನಾವಣಾ ಮುಂಚಿತವೂ ತಿಳಿಸಿದ್ದೇವೆ. ನಮ್ಮ ಹತ್ರ ಕೂಡ ಬೇಕಾದಷ್ಟು ದಾಖಲೆಗಳು, ಮಾಹಿತಿಗಳು, ಜನತಾದಳ ಕಾಲ ಇರ್ಬೋದು, ಬಿ ಜೆ ಪಿ ಕಾಲ ಇರ್ಬೋದು, ಎಲ್ಲ ಕೂಡ ನಮ್ಮ ಹತ್ರ ಮಾಹಿತಿಗಳ ಮೂಟೆನೇ ಇದೆ. ಅದನ್ನು ನಾವು ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ.
ಪಾದಯಾತ್ರೆ ಮಾಡೋ ವಿಚಾರವಾಗಿ ಬಿಜೆಪಿ ಜೆಡಿಎಸ್ ನಡುವೆನೇ ಸಾಕಷ್ಟು ಭಿನ್ನಾಭಿಪ್ರಾಯ ಇತ್ತು. ಈಗ ಇಬ್ರು ಒಂದಾಗಿದ್ದಾರೆ.
ಇಲ್ಲ, ನನಗೆ ಗೊತ್ತಿಲ್ಲ.
ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ ಒಂದಾಗಿದ್ರು, ಹೋರಾಟದಲ್ಲೂ ಕೂಡ.
ನಾನು ಅವ್ರು ಏನಾದ್ರು ಮಾಡಿಕೊಳ್ಳಿ. ಈಗ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ನ ಗಮನಿಸಿದ್ದೇನೆ ನಾನು. ಅವ್ರ ಮಾತು, ಅವರ ಆಚಾರ, ಅವ್ರ ವೈಖರಿ ಎಲ್ಲ ಕೂಡ ತಿಳಿಸಿದ್ದೇನೆ. ಅವರು ನಾನು ಅವರ ಬಿ ಜೆ ಪಿಯವರು ಅವ್ರನ್ನ ಟೇಕ್ ಓವರ್ ಮಾಡ್ತಾ ಇದ್ದಾರೋ ಇಲ್ಲ ಮರ್ಜ್ ಮಾಡ್ಕೊಂಡಿರ್ಬೋದು ಅಂತ ಕಾಣ್ತದೆ. ಯಾಕೆಂದರೆ ಅವ್ರ ಎಕ್ಸಿಸ್ಟೆನ್ಸ್ ಇಲ್ವಲ್ಲ ಹಳೆ ಮೈಸೂರಿನಲ್ಲಿ. ಅದಕ್ಕೆ ಬಿ ಜೆ ಪಿಯವರು ಈಗ ನೋಡಿ ಇಲ್ಲಿ ಅವ್ರು ರಿಲೀಸ್ ಮಾಡಿದಾರಲ್ಲ, ಎಲ್ಲೂ ಜನತಾದಳ ಮಾಡ್ತಾ ಇದೆ ಅಂತಿಲ್ಲ. ಕುಮಾರಸ್ವಾಮಿ ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟರು ಅಷ್ಟು ಮಾತ್ರ ನನಗೆ ಗೊತ್ತು. ಈಗ ಅವರು ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಅವ್ರು ಹೇಳಿದ್ದಾರೆ ನಾವಿಬ್ಬರೂ ಸೇರಿ ಮಾಡ್ತೀವಿ ಅಂತ. ಸೊ ಇಲ್ಲಿ ಅವ್ರಿಗೇನು ನಮಗೆ ಪೊಲೀಸ್ ಮಾಹಿತಿ ಕೊಟ್ಟಿದ್ದಾರೆ, ಮಾಧ್ಯಮಕ್ಕೆ ಏನು ಮಾಹಿತಿ ಕೊಟ್ಟಿದ್ದಾರೆ, ಅಲ್ಲಿ ಬರೀ ನೋಡಿ ಬಿ ಜೆ ಪಿ ಸಿಂಬಲ್ಲೇ ಇದೆ. ಪ್ರತಿದಿನ ಅವ್ರ ಊಟ, ವಹಿವಾಟು, ತಟ್ಟೆ, ಟಮಟೆ ಎಲ್ಲ ಕೂಡ ಅವರು ಲೆಕ್ಕ ಹಾಕಿದ್ದಾರೆ. ಸೊ ಅವರು ಹೆಸರಿಗೆ ಬಿ ಜೆ ಪಿ ನಮ್ಮ ಮಾಧ್ಯಮಕ್ಕೆ ಬಿಡುಗಡೆ ಮಾಡಿದ್ರು. ನಿಮ್ಗೇನಾದ್ರು ದಳದ ಏನಾದ್ರು ಹೇಳಿದಾರಾ? ಏನೂ ಇಲ್ಲ.